Hi hello friends, welcome back to our YouTube channel we are farmers one. ಅಂದ್ರೆ ಇಷ್ಟು ದಿನ ವೀಡಿಯೋನು ಬಂದಿಲ್ಲ, ಬೇರೆ ಕೆಲಸ ಅಂದ್ರೆ ಬೇರೆ ಊರಿಗೆ ಹೋಗಿದ್ದು ಬೇರೆ ಕೆಲಸದ ಮ್ಯಾಗ, ಅದಕ್ಕೆಲ್ಲ ಇಷ್ಟು ದಿನ ವೀಡಿಯೋನು ಬರಲಿಲ್ಲ. ಮತ್ತು ಇಷ್ಟು ದಿನ ಎಲ್ಲ ಹತ್ತಿ ಬಿಡ್ಸೋದು, ಹತ್ತಿದೆಲ್ಲ ಎಷ್ಟು ಲಾಭ ಆಯಿತು, ಎಷ್ಟು ಲಾಸ್ ಲಾಸ್ ಅಂತ ಆಗಿಲ್ಲ, ಎಷ್ಟು ಇನ್ಕಮ್ ಅಂತಂತೆಲ್ಲ ತೋರಿಸಿದ್ನಿ, ನೋಡಿದ್ರಿ ಎಲ್ಲರೂ. ಈಗ ತೊಗರಿ ರಾಶಿಗೆ ಬಂದವ, ಅಂದ್ರೆ ತೊಗರಿ ಎಲ್ಲ ಕೊಯ್ದು ಹಾಕ್ಯದ. ನಾವು ಬೇರೆ ಕಡೆ ಹೋದಾಗ ಒಂದು ತೊಗರಿ ಎಲ್ಲ ಬೇರೆ ಆಳುಗಳಿಗೆ ಕೊಟ್ಟಿಗೆಸಿ ಕೊಯ್ಯಕ್ಕೆ ಹಚ್ಚಿದ್ವಿ, ಕೊಯ್ದಾಗಿಸಿ ಹಾಕ್ಯಾರ. ಈಗ ಮೆದೆ ಎಲ್ಲ ಒಣಗಿ ಹೋಗ್ಯಾವ. ಇನ್ನು ನಾಳೆ ಎಲ್ಲ ನಾಡ್ದು ಇನ್ನು ಒಂದು ಎರಡು ಇಲ್ಲ ಮೂರು ದಿನದಾಗ ಕೊಯ್ದು ಬಡಿಬೇಕು. ಅಂದ್ರೆ ತೊಗರಿ ಬಡಿದೆಲ್ಲ ತೋರಿಸ್ತೀನಿ ನೋಡಕತ್ರಿ. ಇವತ್ತಿಗೆ ಒಂದು ವಾರ ಆಯಿತು ತೊಗರಿ ಕೊಯ್ದು. ತೊಗರಿ ಕೊಯ್ದುಗಳೇ ಒಂದು ವಾರದಗಳು ಹೆಂಗೆ ಕಾಣ್ತಾವ ತೋರಿಸ್ತೀನಿ ಈಗ ನೋಡಿರಿ. ಇದೆಲ್ಲ ಹೊಲ ನಮ್ಮದೇ ನೋಡಿರಿ, ಎಲ್ಲ ತೊಗರಿ ಕೊಯ್ದು ಹಾಕಿದ್ದದ. ಇಲ್ಲೇ ಇದೆ, ಅಲ್ಲಿ ಬೆಳೆ ನೀರು ಕಾಣತ್ತಲ್ಲ, ಅಲ್ಲಿ ತನಕ ತೊಗರಿ ಕೊಯ್ದದ. ಮತ್ತು ಮನೆ ಬಲಿ ಪಟ್ಟಿನೂ ಕೊಯ್ದದ, ಅದನ್ನು ತೋರಿಸ್ತೀನಿ. ಈಗ ತೊಗರಿ ಅದು ಕೊಯ್ಯೋ ಹೊತ್ನ್ಯಾಗ ಫುಲ್ ಎಲ್ಲ ಗಿಡಗಳು ಬಡ್ಡಿ ಇದೆಲ್ಲ ಈ ಥರ ಕಟ್ಟಿಗೆ ಎಲ್ಲ ಹಚ್ಚಗಿರ್ತದೆ, ಹಸಿರು ಇರ್ತದೆ, ಈ ಥರ ಹಸಿರು ಇರ್ತದೆ. ಈ ಥರ ಮೊದಲು ಕೊಯ್ಯೋ ಹೊತ್ನಿಗೆ ಈ ಥರ ಈ ಥರ ಹಸಿರು ಇರ್ತದೆ. ಆಮ್ಯಾಗ ಕೊಯ್ದು ಹಾಕೋಣ ಒಣಗಿದ ಗಳೆ ಬ್ರೌನ್ ಕಲರ್ ಆಗ್ತದೆ, ಒಂಥರ ನಾಸಿ ಕಲರ್ದು ಮಣ್ಣಿನ ಕಲರ್ ಆಗ್ತದೆ ಬಡ್ಡಿ. ಯಾಕಂದ್ರೆ ಪೂರಾ ಕೊಯ್ಲಾರ್ದಾಗ ಹಸಿ ಇರ್ತದಲ್ಲ, ನೀರದು ತೇವಾಂಶ ಇರ್ತದೆ, ಅದಕ್ಕೆಲ್ಲ ಹಸಿ ಇರ್ತದೆ. ಅದಾಗಣ ಮತ್ತು ಕೊಯ್ದು ಹಾಕಿದ್ಗಳೆಲ್ಲ ಬಿಸಿಲಿಗೆ ಒಣಗಿಸಿ ಪೂರಾ ಬಿಸಿಲಿಗೆ ಅದಕ್ಕೆಲ್ಲ ಒಣಗಿಸಿ ಪೂರ ಈ ಥರ ಬ್ರೌನ್ ಕಲರ್ ಆಗ್ತದೆ, ಮಣ್ಣಿನ ಕಲರ್. ಮತ್ತು ಇದನ್ನು ಪಟ್ಟಿ ನೋಡಿರಿ, ಅಂದ್ರೆ ಅದನ್ನು ಪಟ್ಟಿ ಇದನ್ನು ಪಟ್ಟಿ ಇದನ್ನು ಕೊಯ್ದಾರ. ಮತ್ತು ಅಲ್ಲಿದೊಂದು ಪಟ್ಟಿ ಇತ್ತಲ್ಲ ಈ ಬೇವಿನ ಗಿಡದಿಂದ ಆ ಸೈಡು ಅದನ್ನು ಪಟ್ಟಿನೂ ಕೊಯ್ದಾರ. ಅಂದ್ರೆ ಒಂದೇ ಸತಿ ಕೊಟ್ಟಿದ್ವಿ. ಟೋಟಲು ನಾಲ್ಕು ಹೊಲ, ನಾಲ್ಕು ಹೊಲ ಅಂದ್ರೆ ಒಂದು ಎಂಟು ಎಕರೆ ಆಗ್ಬೋದು ಹೊಲ. ಎಂಟು ಎಕರೆ ಕೂಡಿಗೆಸಿ ಇಪ್ಪತ್ತಾಳಿಗೆ ಅಂದ್ರೆ ಒಂದು ಒಂದು ಎಕರೆಗೆ ಮೂರು ಆಳು, ಮೂರು ಆಳು ಅಂದ್ರೆ ಒಂದು ಆಳಿಗೆ ನಾಲ್ಕುನೂರು ರೂಪಾಯಿ ಕೂಲಿ, ಒಂದು ಎಕರೆಗೆ ಮೂರು ಆಳು ಅಂದ್ರೆ ಇಪ್ಪತ್ತು ಇಪ್ಪತ್ತು ಆಳಿಗೆ ಕೊಯ್ಯಕ್ಕೆ ಕೊಟ್ಟಿದ್ವಿ ಕೂಲಿಗೆ. ಭಾಳ ಹೊಲ್ದಾನ ಯಾವ ಕೆಲ್ಸಕ್ಕಾದ್ರೆ ಕೂಲಿಯವ್ರಿಗೆ ಭಾಳ ಹಚ್ಚೋದಿಲ್ಲ, ಯಾಕಂದ್ರೆ ನಾವು ಆಲ್ಮೋಸ್ಟು ಕೂಲಿಯರ್ ಹಚ್ಚಿ ಮಾಡಿಸಿದೆಲ್ಲ ರೊಕ್ಕ ಎಲ್ಲ ಅವ್ರಿಗೆ ಹೋಗ್ತದೆ, ಅದಕ್ಕೆಲ್ಲ ಮನೆಯವರೇ ಮಾಡ್ತಿದ್ವಿ. ಈ ಥರ ರಾಶಿ ಅದು ಅಂತ ಬಂದ್ರೆ ಕೂಲಿಯವ್ರಿಗೆ ಹಚ್ಚಲೇಬೇಕಾಗ್ತದೆ, ಯಾಕಂದ್ರೆ ಈ ಥರ ರಾಶಿ ತೊಗರಿ ಕೊಯ್ಯೋದು ಅದೆಲ್ಲ ಒಬ್ರ ಕೈಲಿ ಇಬ್ಬರ ಕೈಲಿ ಆಗಲಾರ್ದು, ಅದಕ್ಕೆಲ್ಲ ಕೂಲಿಯರ್ ಹಚ್ಚಿ ಕೊಯ್ಸೋದಾಗ ಇನ್ನು ಎರಡೆಲ್ಲ ಮೂರು ದಿನದಾಗ ಬಡಿಯಕ್ಕೆ ಹಾಕ್ಬೇಕು. ಅದಕ್ಕೂ ಕೂಲಿಯರ್ ಅದು ಕೇಳಕ್ಕೆ ಹೊಂಟೀವಿ, ಕೂಲಿಯರ ಬರೋಣ ಬಡಿಬೇಕು, ತೋರಿಸ್ತೀನಿ ಅದನ್ನು ನೋಡಿರಿ. ಪೂರ ಕಾಯಿಗಳು ಪೂರ ಈ ಥರ ಬ್ರೌನ್ ಕಲರ್ ಕರ್ರಗೆ ಈ ಥರ ಆತಾವ. ಇವೆಲ್ಲ ಪೂರ ಒಣಗಿವೆ. ಈಗ ಸೌಂಡ್ ಕೇಳಿರ್ಬೇಕಿದ್ರೆ ಈ ಥರ ಹಳೆ ಆಡ್ಸಿದ್ರೆ ಸೌಂಡ್ ಬಂದ್ರೆ ಒಳಗೆಲ್ಲ ಕಾಳು ಉದುರಿ ಒಣಗಿರ್ತಾವ. ಒಣಗಿಸಿ ಈ ಕಲರ್ ಅದ ಬ್ರೌನ್. ಇವನು ತೊಗರಿಯಲ್ಲಿ ನೋಡಿರ್ತಾರಲ್ಲ ಆಲ್ಮೋಸ್ಟ್ ಈ ಕಲರ್ ಆತ ನೋಡ್ರಿ. ಆಯ್ತು, ಇದು ಬಡ್ದಗಿಸಿ ಎರಡು ಎರಡಿಲ್ಲ ಮೂರು ದಿನದಾಗ ತೊಗರಿ ಬಡಿದಾತದ. ಒಂದಿನ ಒಂದು ಎರಡಿಲ್ಲ ಮೂರು ತಾಸು ರಾಶಿ ಹಾಕೋದಾತ. ಅದಾಗಣ ಎಷ್ಟು ಚೀಲ ಆಯ್ತು ಮತ್ತು ರೇಟ್ ಏನದ, ಎಷ್ಟಕ್ಕೆ ಮಾರಿದ ಅಂತೆಲ್ಲ ತೋರಿಸ್ತೀನಿ, ನೋಡಕತ್ರಿ. ಈಗ ನೋಡ್ರಿ, ಇದೊಂದು ಪಟ್ಟಿ ಮತ್ತು ಇದೊಂದು ಪಟ್ಟಿ ಟೋಟಲು. ಸದ್ಯಕ್ಕೆ ಈ ಈ ಹೊಲ್ದ ಬೀಜ ಬೇರೆ ಅದ ಮತ್ತು ಇದ್ರಾಗ ಒಂದು ಹತ್ತು ಸಾಲ ಬೀಜ ಬೇರೆ ಅದ. ಇವು ಇವು ಹತ್ತು ಸಾಲ ಮತ್ತು ಇದೊಂದು ಹೊಲ್ದದ್ದು ಬೀಜದ್ದು ಬೇರೆ ಕಡೆ ರಾಶಿ ಮಾಡ್ತದ. ಉಳ್ದದ್ದು ಆ ಹೊಲ್ದು ಒಂದು ತಡಿ ರಾಶಿ ಮಾಡ್ತದೆ. ಮನೆ ಬಳಿ ಒಂದು ಟೋಟಲ್ ಮೂರು ತಲೆ ಕಣ ಮಾಡಬೇಕು, ಮೂರು ತಲೆ ಬಿಡಬೇಕು. ಮೂರೆಲ್ಲ ನಾಲ್ಕು ದಿನದಾಗ ರಾಶಿ ಆಗ್ತದ. ರಾಶಿ ಆದಗಡೆ ತೋರಿಸ್ತೀನಿ ಈ ಟೋಟಲ್ ಎಷ್ಟು ಚೀಲ ಅದವು, ಚೀಲ ಆದಾಗ ಮತ್ತೆ ಮಾರಿದ್ವಿ ಅಂದ್ರೆ ರೇಟ್ ಎಷ್ಟು ಸಿಗುತ್ತೆ ಅಂತಂದು ಹೇಳ್ತೀನಿ, ತೋರಿಸ್ತೀನಿ, ನೋಡಾಗದ್ರಿ. ಈಗ ಸದ್ಯಕ್ಕೆ ರೇಟ್ ಎಷ್ಟಾದಂತ ಕೆ ಗೊತ್ತಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ವರ್ಷ ಅಂತೂ ತೊಗರಿ ಕೊಯ್ಯೋದು ತೋರ್ಸೋದಾಗಲಿಲ್ಲ. ಯಾಕಂದ್ರೆ ತೊಗರಿ ಕೊಯ್ಯೋರಿಗೆ ನಮ್ಮ ಅಣ್ಣವ್ರು ಅವ್ರು ಇದ್ರಲ್ಲ, ಅವ್ರಿಗೆ ಹೇಳಿದ್ದೆ. ಅವ್ರು ತೊಗರಿ ಅದು ಕೊಯ್ದು ಆಲ್ಮೋಸ್ಟ್ ರಾತ್ರಿ ಮಧ್ಯರಾತ್ರಿ ಎರಡು ಮೂರು ಗಂಟೆಗೆ ಬಂದು ಬೆಳಗ್ಗೆ ಆಗಟ್ಟಿಗೆ ಕೊಯ್ದು ಹಾಕ್ಬಿಡ್ತಾರೆ. ಮತ್ತು ಬಿಸಿಲಾಗಾದ್ರೆ ಕೆಲಸ ಆಗೋದಿಲ್ಲ ಅಂತ ಆದಷ್ಟು ರಾತ್ರಿ ಬಂದು ಕೊಯ್ದು ಹೋಗ್ತಾರಲ್ಲ, ಅದಕ್ಕೆ ಕತ್ಲಾಗ ಏನು ಕಾರಣ ಅಂತ ತೋರಿಸಿಲ್ಲ ಅವ್ರನ್ನು. ಮತ್ತೇನೋ ಒಂದು ಯಾರು ಸ ನಮ್ಮ ಅಣ್ಣವ್ರದ್ದು ಯಾರ್ದನ್ನು ಕೊಯ್ಯ ಕೊಯ್ಯಕತ್ರ ಅಂದ್ರೆ ತೋರಿಸ್ತೀನಿ, ನೋಡಕತ್ರಿ. ಅವಾಗ ತೊಗರಿ ಕೊಯ್ಯೋದಂತ ತೋರಿಸ್ತಾಗಲಿಲ್ಲ. ಯಾವ ಥರ ಅಂದ್ರೆ ನಾವು ತೊಗರಿ ಯಾವ ಥರ ಕೊಯ್ತೀರಿ ನಮ್ಮ ಸೈಡ್ ಅಂದ್ರೆ, ಒಬ್ಬೊಬ್ಬರು ಟೋಟಲು ಏಳು ಎಂಟು ಮಂದಿ ಜನ ಒಂದು ಗ್ಯಾಂಗ್ ಮಾಡ್ತಾರೆ. ಗ್ಯಾಂಗ್ನಾಗ ಮೊದಲು ಕೊಯ್ಯೋ ಹೊತ್ನ್ಯಾಗ ಟೋಟಲು ಒಬ್ಬೊಬ್ಬರು ಎರಡೆರಡು ಸಾಲು ತೊಗೊಂತಾರೆ, ಅಂದ್ರೆ ಒತ್ತಟ್ಟಿಗೆ ಸಾಲು ತೊಗೊಂತಾರೆ. ಎರಡು ಸಾಲು ತೊಗೊಂಡ್ರೆ ಎಟ್ ಎ ಟೈಮ್ ಎರಡು ಸಾಲು ಕೊಯ್ಯೋದಿಲ್ಲ. ಹೋಗೋ ಹೊತ್ನ್ಯಾಗ ಒಂದು ಸಾಲು ಕೊಯ್ತಾರೆ, ಬರೋ ಹೊತ್ನ್ಯಾಗ ಒಂದು ಸಾಲು ಕೊಯ್ತಾರೆ. ಯಾವ ಥರ ಅಂದ್ರೆ ಇಲ್ಲಿ ನೋಡ್ರಿ, ಇದು ಈ ಥರ ಹೆಜ್ಜೆ ಇರುತ್ತಲ್ಲ ಈ ಗಿಡಕ್ಕೆ, ಈ ಈ ಸೈಡ್ಲೇದು ಕೊಯ್ಯೋ ಹೊತ್ನ್ಯಾಗ ಹೆಜ್ಜೆ ಈ ಸೈಡ್ ಬರ್ತದೆ. ಅಂದ್ರೆ ಈ ಥರ ಈ ಸೈಡ್ಲೇದೆ ಆ ತ ಆ ಕಡೆ ಕೊಯ್ಕೊಂತ ಹೋಗ್ತಾರೆ. ಮತ್ತೆ ಬರೋ ಹೊತ್ನ್ಯಾಗ ಅವ್ರ ಆಪೋಸಿಟ್ ಹೆಜ್ಜೆ ಬರ್ತದೆ ಈ ಗಿಡಕ್ಕೆ ನೋಡ್ರಿ. ಈ ಬಡ್ಡಿಗೆ ಈ ತ ಈ ಸೈಡ್ ಹೆಜ್ಜೆ ಬರ್ತದೆ ಅಂದ್ರೆ ಅದು ಗಿಡದ ಬಡ್ಡಿಯಿಂದ ನಿಂತ್ಕೇಸಿ ಕೊಯ್ತಾರೆ. ಆ ಟೈಮಿಗೆ ಈ ಸೈಡ್ ಹೆಜ್ಜೆ ಬರ್ತದೆ. ಅಂದ್ರೆ ಹೋಗೋ ಹೊತ್ನ್ಯಾಗ ಒಂದು ಸಾಲು ಒಯ್ತಾರೆ, ಬರೋ ಹೊತ್ನ್ಯಾಗ ಒಂದು ಸಾಲು ಒಯ್ತಾರೆ. ಹೋಗೋ ಹೊತ್ನ್ಯಾಗ ಮೆದಿ, ಇದಕ್ಕೆ ಮೆದಿ ಅಂತಾರೆ. ಅಂದ್ರೆ ಹೋಗೋ ಹೊತ್ನ್ಯಾಗ ಕೊಯ್ಕೊಂಡದ್ದು, ಬರೋ ಹೊತ್ನ್ಯಾಗ ಕೊಯ್ದು ಹಾಕಿದ್ದು, ಇದು ಎಲ್ಲಟಕ್ಕೆ ಮೆದಿ ಅಂತ ಕರಿತೀವಿ. ಹೋಗೋ ಹೊತ್ನ್ಯಾಗ ಕೆಳಗಿನ ಮೆದಿ ಬಿದ್ದಿರ್ತದೆ, ಬರೋ ಹೊತ್ನ್ಯಾಗ ಅದ್ರ ಮ್ಯಾಗ ಈ ಥರ ಹಾಕ್ತಾರೆ. ಒಟ್ಟು ಎರಡು ಸಾಲು ಇರ್ತಾವೆ ನೋಡಿ, ಎರಡು ಸಾಲಿಂದ ಬೆಳೆನ ಒಂದೇ ಸಾಲಿಗೆ ನ ಎರಡು ಸಾಲು ನಡಬರ್ಕ ಹಾಕ್ತಾರೆ. ಈ ಥರ ಒಂದ್ರ ಮ್ಯಾಗ ಒಂದು ಹಾಕಿದ್ರೆ ಮುಂದೆ ಬಡೆ ಹೊತ್ನ್ಯಾಗ ಗು ಗಂಟು ಕಟ್ಟೋ ಹೊತ್ನ್ಯಾಗ ಇದೆಲ್ಲ ಬಡಿಬೇಕಂದ್ರೆ ಟೋಟಲ್ ಒಂದು ಹಗ್ಗ ಹಸಿ ಅದ್ರ ಮ್ಯಾಗ ಎರಡೆಲ್ಲ ಮೂರು ಮೆದಿ ಇಟ್ಟಿಗೇಸಿ ಕಟ್ಟಿಗೇಸಿ ಹಗ್ಗದ ಕಟ್ಟಿಗೇಸಿ ಒದಗೇಸಿ ರಾಶಿಯಾಗ ಹಾಕೇಸಿ ಬಡಿತಾರೆ. ಅದಕ್ಕೆ ಈ ಥರ ಹಾಕಿದ್ರೆ ಅನುಕೂಲ ಆತಂತ ಈ ಥರ ಹಾಕ್ತಾರೆ. ತೋರಿಸ್ತೀನಿ ಬಡಿ ಹೊತ್ನ್ಯಾಗ ಯಾವ ಥರ ಕಟ್ತಾರೆ, ಯಾವ ಥರ ಬಡಿತಾರೆ ಅಂತ ತೋರಿಸ್ತೀನಿ, ನೋಡಕತ್ತೀರಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಏನಾರು ಹೇಳ್ಬೇಕಂದ್ರೆ ಕೆಳಗಡೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.